ಎಲ್ಲರಿಗೂ ನಮಸ್ತೆ. Shripadma family YouTube ಚಾನಲಿಗೆ ಸ್ವಾಗತ. ನೋಡಿ, ದೀಪಾವಳಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವುದು ನಮ್ಮ ಪಟಾಕಿ. ಪಟಾಕಿ ಇಲ್ಲದೆ ನಮ್ಮ ದೀಪಾವಳಿಯನ್ನು ಆಚರಿಸುವ ಹಾಗೆ ಇಲ್ಲ ನಾವು. ಹಾಗಾಗಿ ಗುತ್ತಿಗಾರಿನ ಬಾಕಿಲದಲ್ಲಿ ಮುತ್ತಪ್ಪನ್ ಪಟಾಕಿ ಸ್ಟಾಲ್ ನಮ್ಮ ಸಚಿನ್ ಮತ್ತು ಸತೀಶ್ ಮೊಕ್ಕಮಲೆ ಇವರ ನೇತೃತ್ವದಲ್ಲಿ ಪಟಾಕಿ ಅಂಗಡಿ ಓಪನ್ ಆಗಿದೆ. ನಿಮಗೆ ನಿಮ್ಮ ಮನೆಯಲ್ಲಿರುವ ಮಕ್ಕಳಿಗೆ, ದೊಡ್ಡವರಿಗೆ ಯಾವ ಯಾವ ಪಟಾಕಿಗಳು ಬೇಕು, ಅವರವರ ಇಷ್ಟದ ಪಟಾಕಿಗಳಿಗಾಗಿ ಇಂದೇ ಈಗಲೇ ಭೇಟಿ ಕೊಡಿ ಮುತ್ತಪ್ಪನ್ ಪಟಾಕಿ ಸ್ಟಾಲ್, ಗುತ್ತಿಗಾರು. ಇದು ಬಾಕಿಲದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ವೆರೈಟಿ ರೀತಿಯಲ್ಲಿರುವ ಪಟಾಕಿಗಳು ಇಲ್ಲಿ ಲಭ್ಯ. ಈ ಪಟಾಕಿಗಳನ್ನು ಮಕ್ಕಳನ್ನು ಕರೆದುಕೊಂಡು ಈ ಪಟಾಕಿಗಳನ್ನು ತೆಗೆದುಕೊಂಡು ಹೋಗಿ ದೀಪಾವಳಿಯನ್ನು ಭಾರಿ ಗ್ರ್ಯಾಂಡ್ ಆಗಿ ಆಚರಣೆ ಮಾಡಿ ಖುಷಿ ಪಡಿ. ವರ್ಷದಲ್ಲಿ ಒಮ್ಮೆ ಬರುವಂತಹ ಈ ದೀಪಾವಳಿ ಹಬ್ಬವನ್ನು ಖುಷಿಯಾಗಿ ಆಚರಿಸೋಣ. ಅತಿ ಕಡಿಮೆ ಬೆಲೆಗೆ ನಮ್ಮ ಗುತ್ತಿ ಗುತ್ತಿಗಾರಿನಲ್ಲಿ ಈ ಪಟಾಕಿಯನ್ನು ಸತೀಶಣ್ಣ ಮತ್ತು ಸಚಿನ್ ರವರು ಕೊಡ್ತಾ ಇದ್ದಾರೆ. ತುಂಬಾ ಕಡಿಮೆ ಬೆಲೆ ಅಂದ್ರೆ ತುಂಬಾ ಕಡಿಮೆಗೆ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಹೋಗಿ ನಿಮಗೆ ಬೇಕಾದಂತಹ ಪಟಾಕಿಗಳನ್ನು ಇಲ್ಲಿಂದ ತೆಗೆದುಕೊಳ್ಳಿ. ಫುಲ್ ಓಪನ್ ಆಗಿ ನಿಮಗೆ ನೀವೇ ಆಯ್ಕೆ ಮಾಡಿ ತೆಗೆದುಕೊಳ್ಳುವಂತ ಅವಕಾಶಗಳು ಉಂಟು. ಆದ್ದರಿಂದ ತಡ ಮಾಡಬೇಡಿ, ಆದಷ್ಟು ಬೇಗ ಈ ಪಟಾಕಿ ಅಂಗಡಿಗೆ ಹೋಗಿ ಪಟಾಕಿಯನ್ನು ಪರ್ಚೇಸ್ ಮಾಡಿ. Okay, bye.